ಸತತವಾಗಿ 6 ಬಾರಿ ಗೆದ್ದಿರುವಂತದ್ದು ಹೇಗನ್ಸುತ್ತೆ? ನಿಮ್ಮ ಒಂದು ಜನರ ಬೆಂಬಲ ಆಗಿರ್ಬೋದು, ಇಲ್ಲಿನ ಷೇರುದಾರರು ನಿಮ್ಗೆ ಈ ಪ್ರಮಾಣದಲ್ಲಿ ಬೆಂಬಲ ಕೊಟ್ಟಿರುವಂತದ್ದು ಹೇಗನ್ಸುತ್ತೆ?
ಈ ನಮ್ಮ ಜೊತೆಯಲ್ಲೇ ಇದ್ದವರೇ ನನ್ನನ್ನು ಒಂದಿಷ್ಟು ಕ್ಲಿಷ್ಟ ಇದಕ್ಕೆ ತಳ್ಳಿದ್ರು ಒಂದು ಕಾಲದಲ್ಲಿ. ಆದರೂ ನನ್ನನ್ನು ಜನ ಷೇರುದಾರರು ನನ್ನನ್ನು ಕೈ ಹಿಡಿದ್ರು.
ಆ ಜಿಲ್ಲೆಯ ಅಧ್ಯಕ್ಷರಾಗಿ ನೀವು ಮಾಡೋ ಕೊಡುಗೆ ಆಗಿರ್ಬೋದು, ಒಂದು ಸಹಕಾರಿ ಸಂಘಗಳಿಗೆ ನಿಮ್ಮ ಒಂದು ಕೊಡುಗೆಯನ್ನು ನೆನಪಾಕಿದ್ರೆ ಹೇಗನ್ಸುತ್ತೆ?
ಸಹಕಾರಿ ಕ್ಷೇತ್ರದಲ್ಲಿ ತರಬೇತಿ ಮತ್ತು ಶಿಕ್ಷಣ ಮತ್ತು ಸಹಕಾರಿ ಕ್ಷೇತ್ರದ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಒಂದು ಕ್ರೋಢೀಕರಿಸಿ ಸಹಕಾರಿ ಇಲಾಖೆಗೆ ವರದಿ ಒಪ್ಪಿಸಿ ಕಾನೂನನ್ನು ರೂಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಒಳಗೆ ಕೆಲಸ ಮಾಡ್ತಕ್ಕಂಥದ್ದು.
ಚುನಾವಣೆಗಳಲ್ಲಿ ಬಿಜೆಪಿ ಹಿನ್ನಡೆ, ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಬಿಜೆಪಿಗೆ ಮುನ್ನಡೆ, ಯಾಕೆ ಈ ರೀತಿ ಬದಲಾವಣೆ?
ಕೃಷಿಕರೆಲ್ಲ ಪಾಣಿ ಹೊತ್ತದವರಾಗಿರೋದ್ರಿಂದ ಪಾಣಿದಾರರು ಹೆಚ್ಚಾಗಿ ನಮ್ಮ BJP ಪರವಾಗಿದ್ದವರಿದ್ದಾರೆ.
ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಶೃಂಗೇರಿ ಕ್ಷೇತ್ರದ ಅತ್ಯಂತ ಹಿರಿಯ ಸಹಕಾರಿಗಳು ನಮ್ಮ ಜೊತೆ ಇದ್ದಾರೆ. ಅವ್ರು ಮತ್ತಾರು ಅಲ್ಲ, ಏನು ನರಸಿಂಹರಾಜಪುರ ತಾಲೂಕು TAPCMS ನ ಮಾಜಿ ಅಧ್ಯಕ್ಷರು ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಸಹಕಾರಿ ಯೂನಿಯನ್ ನ ಮಾಜಿ ಅಧ್ಯಕ್ಷರು, ಬಾಳೆಹೊನ್ನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 6 ಬಾರಿ ನಿರ್ದೇಶಕರಾಗಿ ಒಮ್ಮೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಪ್ರಸ್ತುತ ಮೊನ್ನೆ ನಡೆದಂತಹ ಚುನಾವಣೆಯಲ್ಲೂ ಕೂಡ ರೋಚಕವಾದ ಗೆಲುವನ್ನ ಸಾಧಿಸಿರುವಂತಹ ಶ್ರೀಯುತ ಕೆ.ಟಿ ವೆಂಕಟೇಶ್ ಅವರು ನಮ್ಮ ಜೊತೆ ಇದ್ದಾರೆ. ವೆಂಕಟೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಹಾಂ, ಫೈನ್.
ವೆಂಕಟೇಶ್ ಅವರೇ, ಪ್ರಮುಖವಾಗಿ ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ 6ನೇ ಬಾರಿ ನಿರ್ದೇಶಕರಾಗಿ ಬಾಳೆಹೊನ್ನೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ 6ನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. 6ನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಭಾಳ ಖುಷಿ ಆಯಿತು. ಯಾಕೆಂದರೆ ಜನ ನಮ್ಮ ಜೊತೆ ಯಾವುದೇ ಅಮಿಷಗಳಿಗೆ ಬೆಲೆ ಕೊಡದೇ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ 7 ಜನನ ಒಂದು ಗುಂಪಿನಲ್ಲಿ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ TM Umesh, KK Venkatesh, Satish HD, Kokilamma ಮತ್ತು ಆಶಾ. ಅದ್ರ ಜೊತೆಗೆ 6 ಜನ ಜೊತೆಗೆ ಒಂದು ಇನಾನಿಮಸ್ ಮಾಡಿಸಿದ್ವಿ. ಇದು MD Krishnappa ಅಂತ ಅವ್ರು ನಮ್ಮ ಜೊತೆನೇ ಇದ್ದಾರೆ. ಒಟ್ಟು 7.
ಖುಷಿ ಇದೆಯಾ 6ನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು?
ಹಾಂ, ನಮ್ಗೆ ಖುಷಿ ಇದೆ. ಯಾಕೆಂದರೆ ನಾವೊಂದು ಸೇವೆ ಮಾಡೋದಲ್ಲ, ನಿಸ್ವಾರ್ಥ ಸೇವೆ ಮಾಡುವಂಥ ಕ್ಷೇತ್ರ. ಹಾಗಾಗಿ ಸಹಕಾರಿ ಕ್ಷೇತ್ರ ಅನ್ನೋದು ನಾವೇ ನಮಗಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇದರಲ್ಲಿ ಭಾಳ ಸಂತೋಷ ಇದೆ. ಜೊತೆಗೆ
ಈಗ ಮತ್ತೊಮ್ಮೆ ನಿಮ್ದೇ ಬೋರ್ಡ್ ಬಂದಿರುವಂತದ್ದು, ಹಿಂದೆಯೂ ಕೂಡ ನಿಮ್ದೇ ಬೋರ್ಡ್ ಇತ್ತು, ಈಗ ಕೂಡ ನಿಮ್ದೇ ಬೋರ್ಡ್ ಬಂದಿರುವಂತದ್ದು ಹೇಗನ್ಸ್ತಾ ಇದೆ?
ಹೌದು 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 ಹೌದು. ಹಾಂ, ಫೈನ್, ಒಳ್ಳೇದಿದೆ. ಒಳ್ಳೆ ಜನಗಳೇ ಇದ್ದಾರೆ. ಈಗ ವಿರೋಧ ಪಕ್ಷದಲ್ಲಿ ಇಬ್ಬರು ಇದ್ದರೂ ಕೂಡ ಅವರು 4 ಜನ ಇದ್ದರು, ಅವರು ಭಾಳ ಒಳ್ಳೆ ಜನಗಳನ್ನ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ನಮಗೇನು ಬೇಜಾರಿಲ್ಲ. ಆದರೆ ನಮ್ಗೆ ಬಹುಮತ ಇನ್ನೂ ಒಂದು ಬರ್ತಿತ್ತು, ಅದೇನೇನೋ ಈ JDSನವರ ಗೊಂದಲದಿಂದ ಒಂದು ಕಳ್ಕೊಂಡ್ವಿ ಅಷ್ಟೇ.
ಅಂದ್ರೆ ಇಲ್ಲೊಂದ್ ಕಡೆ ನೋಡಿದ್ರೆ ಆ ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಕೆಲವೊಂದ್ ಕಡೆ ಬಿಜೆಪಿ JDS ಅವರು ಮೈತ್ರಿ ಮಾಡ್ಕೊಂಡು ಸಹಕಾರಿ ಕ್ಷೇತ್ರ ಚುನಾವಣೆಯನ್ನು ಗೆದ್ದಿರೋದನ್ನ ನೋಡಿದ್ದೇವೆ, ಒಟ್ಟಾಗಿ ಹೋರಾಟವನ್ನು.
ಹಾಂ,
ಆದ್ರೆ ಬಾಳೆಹೊನ್ನೂರು ಸೊಸೈಟಿಯಲ್ಲಿ ಬಿಜೆಪಿ ಹಾಗೂ JDS ಮೈತ್ರಿ ಬೇರ್ಪಡಲು ಕಾರಣ ಏನು ಅಂತ?
ಈ JDSನವರಿಗೆ ಚುನಾವಣೆ ನೋಟಿಫಿಕೇಶನ್ ಆಗ್ಬೇಕಾದ್ರೆ ಮೊದಲೇ ಅತ್ಯುತ್ಸಾಹ ಆಗ್ಬಿಡ್ತು, ನಾವು ಗೆದ್ದೇ ಬಿಡ್ತೀವಿ ಅಂತ. ಒಂದಿಷ್ಟು ಸುಧಾಕರ್ ಶೆಟ್ಟರು ಸಂಪನ್ಮೂಲ ಒದಗಿಸಿದ್ರು ಕಾಣುತ್ತೆ. ಜೊತೆಗೆ ಅವ್ರ ನಾಯಕರುಗಳು ನಮ್ಮನ್ನು ಕೇಳದೆ ಮುನ್ನುಗ್ಗಿ ಒಂದು ಟೀಮ್ ಮಾಡ್ಕೊಂಡು ಹೋದರು. ನಮ್ಮದೇ ಆದ ಒಂದು ಸಿದ್ಧಾಂತದ ಅಡಿಯಲ್ಲಿ ನಾವು ಸಹಕಾರ ಭಾರತಿಯು ನಮಗೆ ಸಹಕಾರ ಮಾಡುತ್ತೆ. ಜೊತೆಗೆ ನಮ್ಮದೇ ಒಂದು ವೇ, ನಮ್ಮ ನಾಯಕರಾದ DN Jeevaraj ಅವರಿದ್ದಾರೆ. ಆಮೇಲೆ ಇಲ್ಲಿ ಭಾಸ್ಕರ್, ಪ್ರಭಾಕರ್, ನಮ್ಮದೇ ಒಂದು ಸಂಘಟನೆ ಇದೆ. ನಾವು TM Umesh ಅವರ ನೇತೃತ್ವ ತಗೊಂಡು ಅವ್ರು ಭಾರಿ ಚೆನ್ನಾಗಿ ಒಂದು 10 ವರ್ಷದಿಂದ ಭಾಳ ಚೆನ್ನಾಗಿ ಮಾಡಿದರು.
ಓಕೆ.
10 ವರ್ಷ ನಾನು ಅವ್ರ ಜೊತೆ ಭಾಳ ಆತ್ಮೀಯರು, ನಾನು ಭಾಳ ಚೆನ್ನಾಗಿ ಮಾಡಿದರು. KK Venkatesh ಅವರು DC ಬ್ಯಾಂಕಿನ ಉಪಾಧ್ಯಕ್ಷ ಆಗಿದ್ದರು. ಸತೀಶ ಭಾಳ ಕೂಲಾಗಿ ಎಲ್ಲ ಮನೆ ಮನೆಗೆ ಹೋಗಿ, ಆಶಾನು ಭಾಳ,
ಅನ್ನೋ ಒಂದು ಒಟ್ಟಾದ ಒಂದು ಸಂಘಟನೆ.
ಆಶಾ ಅವರು ಕೂಡ ಭಾಳ ಒಂದು ಅಪ್ರೋಚಿಂಗ್ ಚೆನ್ನಾಗಿತ್ತು. ಕೋಕಿಲಮ್ಮ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಭಾಳ ವರ್ಷಗಳ ಸೇವೆ ಮಾಡಿದರು. ಪಕ್ಷಕ್ಕಾಗಿ ದುಡಿಯುವಂಥವ್ರನ್ನೇ ನಾವು ದುಡ್ದಂಥವ್ರನ್ನೇ ನಾವು ಆಯ್ಕೆ ಮಾಡ್ಕೊಂಡ್ವಿ. ಅದರಲ್ಲಿ 7 ಜನ ಬಂದು ಒಂದು ಮಿಸ್ ಆಯಿತು ಅನಿಸುತ್ತೆ ನಮಗೆ. ಅದು JDS ನೇರ ಕಾರಣ ಅಂತಕ್ಕಂಥದ್ದು ನನ್ನ ಅನಿಸಿಕೆ ವೈಯಕ್ತಿಕ ಅನಿಸಿಕೆ.
ವೆಂಕಟೇಶ್ ಅವರೇ, ನೀವು ಬೇಸಿಕಲಿ ನೀವು ಬಿಜೆಪಿ ಪಕ್ಷದಲ್ಲಿ ಪ್ರಸ್ತುತ ಇರುವಂತವರು, ಆ ರಾಜಕೀಯ ಹಾಗೂ ಸಹಕಾರಿ ಎರಡು ಕ್ಷೇತ್ರದಲ್ಲೂ ಕೂಡ ನಾವು ಇರುವಂತದ್ದು. ಈ ರಾಜಕೀಯವಾಗಿ ಸಹಕಾರಿ ಕ್ಷೇತ್ರವನ್ನ ಒಂದು ಬಾರಿ ಆ ಬೆಳೆದು ಬಂದ ಹಾದಿಯನ್ನ ಮೆಲುಕಾಕಿದ್ರೆ ಹೇಗನ್ಸುತ್ತೆ?
ನಾನು ಭಾಳ ಚಿಕ್ಕವನಿರ್ಬೇಕಾದ್ರೆ, ನಾನು ಬಹುಶಃ PUC ಇರಬೇಕಾದ್ರೆ ವಿಠಲ್ ರಾವ್ ಮತ್ತು ದೊಡ್ಡ ಹೆಗ್ಡೆಯವರು ಒಂದು ಸ್ಪೀಚನ್ನು ನಾನು ಕೇಳ್ತೀನಿ. ಆವಾಗ ಎಮರ್ಜೆನ್ಸಿ ಬಂದು ಇದು ಕಾಲ, ನಮಗೆ ನಮ್ಮ ಸ್ವತಂತ್ರವನ್ನೇ ಕಸ್ಕೊಂಡಂಥ ಪರಿಸ್ಥಿತಿ ಇಂದಿರಾ ಗಾಂಧಿಯವ್ರ ಕಾಲ. ಆವಾಗ ಕೈಯಲ್ಲೂ ಗೊಂದಲಗಳಾಗಿ ಕೈ ಕಾಂಗ್ರೆಸ್, ಇಂಡಿಯನ್ ಕಾಂಗ್ರೆಸ್ ಹೋಗಿ ಕೈ ಕಾಂಗ್ರೆಸ್ ಆಗಿತ್ತು. ಜೊತೆಗೆ ಆ ನಮಗೆ ಮತದಾನದ ಹಕ್ಕೇ ಇರಲಿಲ್ಲ. ಆ ಟೈಮಲ್ಲಿ ಕೂಡ ನಾನು ಜನಸಂಘದ ಪರವಾಗಿ ದೀಪದ ಗುರುತು ಆ ಪರವಾಗಿ ಇದನ್ನು ಹಂಚಿದವನು, ಅದು ಪಾಂಪ್ಲೆಟ್ಸ್ಗಳನ್ನೆಲ್ಲ ಹಂಚಿದವನು. ಆ ನಂತರ ನನಗೆ ಭಾಳ ವರ್ಷಗಳ ಕಾಲ ಸಂಪರ್ಕದ ಕೊರತೆ ಆಯಿತು. ನನಗೆ ಓಟು ಬಂದಂಥ ಸಮಯದಲ್ಲಿ ಇಂದಿರಾ ಗಾಂಧಿಯ ವಿರುದ್ಧ ನಾನು ಬೂತ್ ಏಜೆಂಟಾಗಿ ಕೆಲಸ ಮಾಡಿದಂಥವನು. ಆಮೇಲೆ ನಾನು ಸ್ವಯಂ ಉದ್ಯೋಗ ಹುಡ್ಕೊಂಡು ಎಲ್ಲೆಲ್ಲ ಹೋದಂಥ ಸಮಯದಲ್ಲಿ ಆವಾಗ ಕಾಂಗ್ರೆಸ್ಸಿನ ವಿರುದ್ಧ ಒಂದು ಸಂಘಟನೆ ಆಗುತ್ತೆ. ಆವಾಗ ಭಾರತೀಯ ಜನತಾ ಪಕ್ಷ ಇದು ಅದರಲ್ಲಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಹೊರಗೆ ಬರುತ್ತೆ. ಆ ಸಮಯದಲ್ಲಿ ನಾವು ಸ್ವಲ್ಪ ಗೊಂದಲಕ್ಕಾಗುತ್ತೆ. ಆವಾಗ ಕಮ್ಯುನಿಸ್ಟ್ ಪಕ್ಷ ನನ್ನ ಮಿತ್ರ BK Sundaresh ಅಂತೇಳಿ ಅವ್ರ ನಿಲ್ತೆ 2 ಅವಧಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಾನು ಕೆಲಸ ಮಾಡ್ತೀನಿ. ಆ ನಂತರ ನಾನು ತಟಸ್ಥವಾಗಿ ಇದ್ದೆ. ನಾನು BC ಗೀತವ್ರನ್ನ ನೆನೆಸ್ಕೊತೀನಿ, ನಮ್ಮ ಸಂಬಂಧಿಕರು. ಅವರು ಜಿಲ್ಲಾ ಪಂಚಾಯತಿಯಲ್ಲಿ ನಿಂತಿದ್ದರು. ಆಮೇಲೆ ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಕಾಂಗ್ರೆಸ್ ಅಂತಲ್ಲ, ವೈಯಕ್ತಿಕವಾಗಿ ನನಗೆ ಆವಾಗ ಭಾರತೀಯ ಜನತಾ ಪಕ್ಷ ಸಂಪರ್ಕ ಕಮ್ಮಿಯಾಗಿತ್ತು. ವೈಯಕ್ತಿಕವಾಗಿ ಅವ್ರ ಪ್ರೇರಣೆಯಿಂದ ಹೀಗೆ ಇದ್ದೆ. DB ಚಂದ್ರೇಗೌಡರು ಸೀಟ್ ಸಿಕ್ತು. ಒಂದು ವೇಳೆ DB ಚಂದ್ರೇಗೌಡರಿಗೆ ಸೀಟ್ ಸಿಕ್ಕಿಲ್ಲ, ಅವತ್ತು ಕಾಂಗ್ರೆಸ್ ಸೀಟ್ ಕೊಟ್ಟಿಲ್ಲ ಅಂದರೆ BC ಗೀತವ್ರಿಗೆ ಕೊಡ್ತಿದ್ರು. ಅವ್ರ ಜೊತೆ ನನ್ನ ಒಂದು ಒಳ್ಳೆ ಲೀಡರ್ ಅಂತೇಳಿ ನಾನು ಅವ್ರ ಜೊತೆ ಆಯ್ಕೆ ಮಾಡ್ಕೊಂಡಿದ್ದೆ. DB ಚಂದ್ರೇಗೌಡರಿಗೆ ಒಂದು ಅವಧಿ ಅನಿರೀಕ್ಷಿತವಾಗಿ ಕೆಲಸ ಮಾಡಿದೆ. ಆ ಸಂದರ್ಭದಲ್ಲಿ ನನಗೆ ಭಾಳ ಹಿಂಸೆ ಆಯಿತು.
ಪಕ್ಷದಲ್ಲಿ ಮತ್ತು ವೈಯಕ್ತಿಕವಾಗಿ ನನ್ನನ್ನು ಭಾಳ ತೇಜೋವಧೆ ಮಾಡಿದರು. ವ್ಯಾವಹಾರಿಕವಾಗಿ ನಾನು ಭಾಳ ದೊಡ್ಡ ವ್ಯವಹಾರ ಮಾಡ್ತಾಯಿದ್ದೆ, ಅಲ್ಲೂ ಕೂಡ ನನ್ನನ್ನು ತೊಳೆ ಮಾಡಿಬಿಟ್ಟು ನಾನು 0%ಗೆ ಬಂದುಬಿಟ್ಟೆ. ಅಂಥ ಕಾಲದಲ್ಲಿ ನನ್ನನ್ನು ಕೈ ಹಿಡಿದ ಮೇಲೆ ಅಂತಂತವ್ರು ನಾನು ನೆನೆಸ್ಕೊಳ್ಳೇಬೇಕು. ನಾನು ಬಹಳ ಕಷ್ಟದಲ್ಲಿದ್ದೆ ಆವಾಗ. ಬಹಳ ಪ್ರಮುಖವಾಗಿ ನಾನು ನೆನೆಸ್ಕೊಳ್ಳೋಂಥದ್ದು ನನಗೆ ಆವಾಗ ಮೋರಲ್ ಸಪೋರ್ಟ್, ನೈತಿಕ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ನನ್ನ ಪತ್ನಿ. ಎರಡನೇ BC ಗೀತವರು. ನಾನು ನನ್ನೆಲ್ಲ ಆಸ್ತಿ ಮಾರಕ್ಕೆ ಹೊರಟಾಗ BC ಗೀತವರು, ಇಲ್ಲ ಇರು, ನಾನು ನಿನಗೆ ಸಾಲ ಕೊಡ್ತೀನಿ, ಯಾರ ಮಹಿಳೆಯರು. ಆವಾಗ ನನ್ನ ತಂಗಿ ನನಗೆ ಜಾಮೀನಾಗಿ ನನಗೆ ಅವರ ಸಹಕಾರಿ ಬ್ಯಾಂಕಲ್ಲಿ ಸಾಲವನ್ನು ಕೊಡಿಸಿದ್ರು. ಸುಮಾರು 35 ಲಕ್ಷಗಳ ಹೊರೆ, 40 ಲಕ್ಷಗಳ ಹೊರೆ ಇತ್ತು ನನಗೆ ಆವಾಗ, ದೊಡ್ಡ ದೊಡ್ಡದು. ಆಮೇಲೆ ನನಗೆ ಗಾಡ್ ಫಾದರಾಗಿ ನಿಂತವರು MR Achyuta ಅಂತೇಳಿ ನಮ್ಮ ಸಂಬಂಧಿಕರೇ. ಅವ್ರು ಗಾಡ್ ಫಾದರಾಗಿ ನಿಂತು ನನ್ನನ್ನು, ನಾನು ಬಿಸ್ನೆಸ್ಸಿಗೆ ಒಂದಿಷ್ಟು ಕಾಫಿನೆಲ್ಲ ಕೊಟ್ಬಿಟ್ಟು ವರ್ಷ ವರ್ಷ ನನ್ನ ಹಾಗಾಗಿ ನಾನು ಡೆವಲಪ್ ಆಗಿ ಒಂದು ಹಂತಕ್ಕೆ ಬಂದೆ. ಈಗ ಲೆವೆಲಿಗೆ ಬಂದು ನಮಗೆ ಒಂದು ಏನಾಯಿತು ಅಂದರೆ, ನಮಗೆ ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದು ಪ್ರಾಮಾಣಿಕವಾಗಿರು, ನಿನಗೆ ಹಣಕ್ಕಿಂತ ಮುಖ್ಯ ಪ್ರಾಮಾಣಿಕವಾಗಿ ಇರು, ಜೊತೆ ಯಾರದೇ ಜನರಿಗೆ ತೊಂದರೆ ಮಾಡದ ರೀತಿಯಲ್ಲಿ ಇರು ಅಂತೇಳಿ ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದು. ಆ ರೀತಿ ನನ್ನ ಬದುಕನ್ನು ನಾನು ರೂಪಿಸ್ಕೊಂಡೆ. ಇದು ನನ್ನ ಜೀವನ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ.
ಓಕೆ
ಆನಂತರ ಬೇಕಾದಷ್ಟು ನಡೆದಿದೆ ರಾಜಕಾರಣದಲ್ಲಿ. ನಾನು ಮತ್ತೆ ನನ್ನ ಹತ್ರ ಜೀವರಾಜ್ನವ್ರು ಬರ್ತಾರೆ. ಜೀವರಾಜ್ ಅವ್ರ ಜೊತೆ ನನ್ನ ಆತ್ಮೀಯತೆ ಭಾರತೀಯ ಜನತಾ ಪಕ್ಷದ ಜೊತೆ. ಅವತ್ತಿನ ನಾನು ಶ್ರೀಕಂಠಪ್ಪನವ್ರಿಗೆ ಮತ ಹಾಕಿದ್ದು, ಶ್ರೀಕಂಠಪ್ಪನವ್ರನ್ನೇ ನಾನು ಆಮೇಲೆ ಅವ್ರ ಜೊತೆ ಯಾರು ಹೇಳ್ದಿದ್ರು ನಾನು ಕೆಲಸ ಮಾಡ್ದನು.
ಓಕೆ
ಜೀವರಾಜ್ ಅವರು ಡೈನಾಮಿಕ್ ಪರ್ಸನ್, ಅವ್ರ ನಾಯಕತ್ವ ನಾನು ಒಪ್ಪಿದ್ದೀನಿ. ಇವತ್ತು ಕೂಡ ಅವ್ರ ಫಾಲೋವರ್ ನಾನು. ನಾನು ಹಿರಿಯನೇ ಇರ್ಬೋದು, ಆದರೆ ಜೀವರಾಜ್ ಅವ್ರ ಫಾಲೋವರ್.
ಪ್ರಮುಖವಾಗಿ ವೆಂಕಟೇಶ್ವರೇ, ಒಂದು ಬಾರಿ ಸಹಕಾರಿ ಚುನಾವಣೆ ಗೆಲ್ಲುವುದೇ ಭಾರಿ ಕಷ್ಟದ ವಾತಾವರಣ. ನೀವು ಸೋಲಿಲ್ಲದೆ ಸತತವಾಗಿ 6 ಬಾರಿ 1998ರಿಂದ ನಿರಂತರವಾಗಿ 2025ರವರೆಗೆ ಸತತವಾಗಿ 6 ಬಾರಿ ಗೆದ್ದಿರುವಂತದ್ದು ಹೇಗನ್ಸುತ್ತೆ? ನಿಮ್ಮ ಒಂದು ಜನರ ಬೆಂಬಲ ಆಗಿರ್ಬೋದು, ಇಲ್ಲಿ ನಾನು ಷೇರುದಾರರು ನಿಮ್ಗೆ ಈ ಪ್ರಮಾಣದಲ್ಲಿ ಬೆಂಬಲ ಕೊಟ್ಟಿರುವಂತದ್ದು ಹೇಗನ್ಸುತ್ತೆ?
ಈ ಸಲ ನನ್ಗೆ ಯಾವಾಗಲೂ ಷೇರುದಾರ ಕೈ ಹಿಡಿದಿದ್ದಾರೆ, ಷೇರುದಾರ ಕೈ ಹಿಡಿದಿದ್ದಾರೆ. ಜೊತೆಗೆ ನಮ್ಮ ಜೊತೆಲೇ ಇದ್ದವರೇ ನನ್ನನ್ನು ಒಂದಿಷ್ಟು ಕ್ಲಿಷ್ಟ ಇದಕ್ಕೆ ತಳ್ಳಿದ್ರು ಒಂದು ಕಾಲದಲ್ಲಿ.
ಹ್ಮ್
ಆದರೂ ನನ್ನನ್ನು ಜನ ಷೇರುದಾರರು ನನ್ನನ್ನು ಕೈ ಹಿಡಿದ್ರು. ಕೈ ಹಿಡಿದಂಥ ಸಮಯದಲ್ಲಿ ಈ ಸರಿ ನಾನು ಚುನಾವಣೆ ನಿಲ್ಲಬಾರ್ದು ಅಂತಿದ್ದೆ. ಒಂದಿಷ್ಟು ಹಿರಿಯರು ನಮ್ಮ ಕಾರ್ಯವ್ಯಾಪ್ತಿಗೆ ಬಂದುಬಿಟ್ಟು, ವೆಂಕಟೇಶಣ್ಣ ನೀವು ಆ ಕ್ಷೇತ್ರದಲ್ಲಿ ಇರಬೇಕು, ಷೇರ್ದಾರರಲ್ಲಿ ನೀವು ಈ ಸರಿ ಅರ್ಜಿ ಹಾಕಲೇಬೇಕು ಅಂತಾದಾಗ ನಾನೊಂದು ಕಾಗದ ಮಾಡಿ ಹಾಕ್ತೇನೆ ಎಲ್ರಿಗೂ, ನೀವು ಇಷ್ಟು ದಿನ ಸಹಕಾರ ಮಾಡಿದಿರಿ, ಇದೊಂದು ವರ್ಷ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ನಮ್ಮ ಟೀಮ್ಗೆ ಉಮೇಶ್ನೂ ಸೇರಿದಂತೆ ಎಲ್ರಿಗೂ ನಾನು ನಮಸ್ಕಾರ ಹೊಡ್ಕೊಂಡು ಮನೆ ತೋರಿಸಿದ್ದೀನಿ ಬಿಟ್ಟರೆ ಯಾರಿಗೂ ನನಗಾಗಿ ಓಟ್ ಕೊಡಿ ಅಂತ ಹೇಳಿ ನನ್ನ 10 ಜನ ಗೆಲ್ಸ್ಕೊಡಿ ಅಂತೇಳಿ ಕೇಳ್ಕೊಂಡು ಅವ್ರ ಜೊತೇಲಿ ಹೋಗಿದ್ದು ಬಿಟ್ಟರೆ ನಂದು ಏನೇ ಪ್ರಯತ್ನಗಳಿಲ್ಲ. ಅದರಲ್ಲಿ ಉಮೇಶಿಗೆ ಒಂದು ಡೈನಾಮಿಕ್ ಪರ್ಸನಾಲಿಟಿ ಇದೆ ನಮ್ಮ TM ಉಮೇಶ್ಗೆ. ಹಾಗಾಗಿ ಸ್ವಲ್ಪ ಅವರು ನಿಮ್ಮ ಕುಂತಲ್ಲೇ ಎಲ್ಲ ವ್ಯವಹಾರಗಳನ್ನ ಮಾಡ್ತಾರೆ. ಜೊತೆಗೆ ಒಂದು ರಾಯಲ್ಟಿ ಅಂದರೆ ಒಳ್ಳೆ ದಕ್ಷತೆ ಇದೆ.
ಎಸ್.
ಹಿಂಗಾಗಿ ನಾವೆಲ್ಲ ಗೆದ್ದಿದ್ದೀವಿ, ಭಾಳ ಖುಷಿ ಇದೆ.
ವೆಂಕಟೇಶ್ವರ, ಪ್ರಮುಖವಾಗಿ ನೀವು ಈ ಹಿಂದೆ ಇನ್ನು ಬಾಳೆಹೊನ್ನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಆ ಅಧ್ಯಕ್ಷರ ಸಂದರ್ಭವನ್ನು ಮೆಲುಕು ಹಾಕೋದಾದ್ರೆ ಅಧ್ಯಕ್ಷರಾಗಿ ನೀವು ಮಾಡಿದ ಕೊಡುಗೆ ಏನು ಪ್ರಮುಖವಾಗಿ?
ನಾನು ಈ ಕ್ಷೇತ್ರದಲ್ಲಿ ಭಾಳ ಆಸಕ್ತಿ ಹೊಂದೋನಲ್ಲ. ನಾನು ರೋಟರಿ ಸಂಸ್ಥೆ, ಸಾಹಿತ್ಯ ಪರಿಷತ್ತು ಇತ್ಯಾದಿ ಸಂಘ ಸಂಸ್ಥೆಗಳಲ್ಲಿ ಕಾಲಿಟ್ಟಿದ್ದೆ. ಅಂಥ ಸಮಯದಲ್ಲಿ ನನ್ನ ಸಮೀಪ ಬಂದು MR Srinivas ಗೌಡರು ಅಂತೇಳಿ ಅವ್ರು ಕರ್ಕೊಂಡೋಗಿ ಅವರೇ ಅರ್ಜಿ ತಂದು ಅವರೇ ಫೋಟೋ ಅಂಟಿಸಿ ಅವರೇ ಸೈನ್ ಹಾಕು ಅಂತ ಹೇಳಿ ನನ್ನ ಕರ್ಕೊಂಡೋಗಿ, ನನ್ನ ಮಿತ್ರ ಆವಾಗ ನಾನು ಆ ಪಕ್ಷದಲ್ಲಿ ಗುರ್ಸ್ಕೊಂಡಿದ್ದೆ. ಆದಿಲ್ ಬಂದು ಫಸ್ಟ್ ನನ್ನ ಕಾರ್, ಮಹಮ್ಮದ್ ಇಫ್ತಿಕರ್ ಆದಿಲ್ ನನ್ನ ಕಾರಲ್ಲಿ ಕೂತಿದ್ದು. ಆಮೇಲೆ ಇನ್ನೊಬ್ಬರು ಕಾಂಟ್ರಾಕ್ಟ್ ಮೇಸ್ತ್ರಿ ಇದ್ದರು, ಅವರಿಬ್ಬರೇ ನನ್ನ ಕಾರಲ್ಲಿ ಕೂತು ಸುಮ್ಮನೆ ಪಾಂಪ್ಲೆಟ್ ಮಾಡಿ ಹಂಚ್ಕೊಂಡು ಬಂದಾಗ ನನಗೆ ಆ ಕಾಲದಲ್ಲಿ 1,500-2,000 ಓಟಿತ್ತು, 1840 ಓಟಿತ್ತು. ನಾನು ಸಾಲೇತರ ಕ್ಷೇತ್ರದಲ್ಲಿ ನಿಂತಾಗ ನನಗೆ 1,000ಕ್ಕೂ ಮೇಲೆ ಓಟು ನನಗೆ ಜನ ಹಾಕಿದರು. ಸಾಮಾನ್ಯ ಅಲ್ಲಿರೋದು SCಗಳು, ಆಮೇಲೆ ಸಾಮಾನ್ಯ ವರ್ಗದ ಜನವಾಗಿದ್ದರು. ಈಗಿನ ಥರ ಏನಲ್ಲ. ಈಗ 97 ಆ್ಯಕ್ಟ್ ಬಂದ ಮೇಲೆ ಸ್ವಲ್ಪ ಎಲ್ಲ ಬದಲಾವಣೆ ಆಗಿದೆ ಕಾನೂನಲ್ಲಿ. ನನಗೆ ಭಾರಿ ಬಹುಮತ ಬಂದು ಅದೊಂದು ನನಗೆ ಆ ಕ್ಷೇತ್ರದಲ್ಲಿ ಮುಂದುವರಿಬೇಕು, ಸೇವೆ ಮಾಡಬೇಕು ಅಂತೇಳಿ ಪ್ರಥಮವಾಗಿ ನನ್ನ ಟೀಮ್ ಬಂದಾಗ ಎರಡನೇ ಸರಿ ನನ್ನ ಟೀಮ್ ತರಿಸ್ಕೊಂಡೆ ನಾನು. ಆ ಟೀಮ್ ಬಂದಾಗ ನಾನು ಅಧ್ಯಕ್ಷ ಆಗಬೇಕು ಅಂತ ಹೋರಾಟ ಮಾಡಿದಾಗ ನನಗೆ ಭಾಳ ಪ್ರತಿರೋಧ ಬಂತು. ಆದರೂ ನಾನು ಅಧ್ಯಕ್ಷ ಆದೆ. ಕೆಲವೇ ಸಮಯದಲ್ಲಿ ನನ್ನ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ಬೇಕಾಗಿ ಬಂತು ಪರಿಸ್ಥಿತಿಯಲ್ಲಿ. ಆಮೇಲೆ ಫ್ಯಾಕ್ಸಲ್ಲಿ, ನಮ್ಮ ಬಾಳೆಹೊನ್ನೂರು ಫ್ಯಾಕ್ಸಲ್ಲಿ ನನಗೆ ಅಧ್ಯಕ್ಷ ಆಗಲಿಕ್ಕೆ ಅವಕಾಶನೇ ಬರೀಲಿಲ್ಲ. ಬೇರೆ ಬೇರೆ ಅದು ಹೇಳಬಾರ್ದು, ಬೇರೆ ಬೇರೆ ರೀತಿಯಲ್ಲಿ ನಾನೇ ಟೀಮ್ ಕಟ್ಟಿ ನನ್ನ ಜೊತೆನೇ ನಾನು ಗೆಲ್ಸ್ಕೊಂಡು ಕಡೆಗೆ ನನಗೆ ಅಧ್ಯಕ್ಷ ಸ್ಥಾನ ಇಲ್ಲದ ರೀತಿಯಲ್ಲಿ ನಡ್ಸ್ಕೊಂಡ್ರು. ಅವೆಲ್ಲ ಇರ್ತದೆ ಸೇವೆ. ಆಮೇಲೆ ಪ್ರಜಾಪ್ರಭುತ್ವ ಇದು, ಯಾರು ಎಲ್ಲೆಲ್ಲಿ ಅವಕಾಶಗಳು ಸಿಗ್ತದೋ ಅಲ್ಲೆಲ್ಲಿ ಮಾಡ್ಕೊಂಡು ಹೋಗುವಂಥದ್ದು.
ಅಧ್ಯಕ್ಷರಾಗಿ ನೀವು ಮಾಡಿದಂಥ ಸೇವೆ ಖುಷಿ ಇದೆಯಾ ನಿಮಗೆ?
ಖುಷಿ ಇದೆ, ಖುಷಿ ಇದೆ.
ಓಕೆ.
ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತಲ್ಲ. ರೈತರು ಈ ಭಾಗದಲ್ಲಿ, ರೈತರು ಈ ದೇಶದ ಬೆನ್ನೆಲುಬೇ ರೈತರು. ಈ ಭಾಗದಲ್ಲೂ ಕೂಡ ರೈತರು ಇಲ್ಲದೆ ಬೇರೆ ಏನು ನಡೆಯಲ್ಲ. ಬಾಳೆಹೊನ್ನೂರಿನಲ್ಲಿ ರೈತಾಪಿನೇ ಮೇಯ್ನ್, ಬೇರೆ ಇಂಡಸ್ಟ್ರಿ ಇಲ್ಲ, ಇನ್ನೊಂದಿಲ್ಲ, ಹಾಸ್ಪಿಟಲ್ ಇಲ್ಲ, ಬೇರೆ ಯಾವುದೂ ಇಲ್ಲ. ಏನು ಕೃಷಿಕರು ಬೆಳೀತಾರೆ ಅದರ ಮೂಲಕನೇ ಈ ಸಂಪನ್ಮೂಲ ಇಲ್ಲಿ ರೆವಿನ್ಯೂ ಬರ್ತಕ್ಕಂಥದ್ದು.
ಪ್ರಮುಖವಾಗಿ ವೆಂಕಟೇಶ್ವರೇ, ನೀವೇನು ನರಸಿಂಹರಾಜಪುರ ತಾಲೂಕಿನ TAPCMS ನ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಆ TAPCMS ಅನ್ನುವುದು ಒಂದು ತಾಲೂಕು ವ್ಯಾಪ್ತಿ ಅಂತ ಬಂದಾಗ ರೈತರಿಗೆ ಪ್ರಮುಖವಾಗಿರುವಂತದ್ದು, ಎಲ್ಲಾ ಸೊಸೈಟಿಗಳನ್ನ ಪ್ರಮುಖವಾಗಿ ಹಿಡಿತದಲ್ಲಿರುವಂತದ್ದು TAPCMS ಕೈಯಲ್ಲಿ. ಈ TAPCMS ಅನ್ನೋ ಒಂದು ಮಹತ್ವ ಜವಾಬ್ದಾರಿ, ಅದರ ಅಧ್ಯಕ್ಷರಾಗಿರುವ ದಿನಗಳನ್ನ ಮೆಲುಕು ಹಾಕಿದರೆ ಹೇಗನ್ಸುತ್ತೆ?
ನನಗೆ ಒಳ್ಳೆ ಟೀಮ್ ಇತ್ತು. ಎಡಗೆರೆ ಸುಬ್ಬಣ್ಣನಂಥವರು, ಆಮೇಲೆ ಕೆಲವು ಪ್ರಮುಖವಾದ ಜನರು ನಮ್ಮ ಜೊತೆ ಕೆಲಸ ಮಾಡಿದರು. ಇವರು ಪ್ರಕಾಶ್, ಇವರೆಲ್ಲ ಪ್ರಮುಖವಾದವರು ಕೆಲಸ ಮಾಡಿದರು. ಜೊತೆಗೆ ಅಲ್ಲಿ ರೈಸ್ ಮಿಲ್ಲು ಭಾಳ ಚೆನ್ನಾಗಿ ನಡೆಯುತ್ತೆ, ಬಿಸ್ನೆಸ್ ಚೆನ್ನಾಗಿದೆ, ಅಲ್ಲಿ ಕಾರ್ಯದರ್ಶಿ ಕೂಡ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನಾನು ಸಿಮ್ಸೆಲ್ ಒಂದು ಖಾಲಿ ಜಾಗ ಇತ್ತು, ಅದರಲ್ಲಿ ಫಾರೆಸ್ಟ್ನವ್ರದ್ದು ಅವ್ರದ್ದು ಇವ್ರದ್ದೆಲ್ಲ ಒಂದು ಸಮಸ್ಯೆ ಇತ್ತು.
ಸಮಸ್ಯೆಗಳಿದೆ.
ಯಾರ್ಯಾರೋ ಒತ್ತುವರಿ ಮಾಡ್ತಿದ್ರು. ಫಸ್ಟ್ ಹೋಗಿ ಅದನ್ನು ಬೇಲಿ ಹಾಕಿ ಫೌಂಡೇಶನ್ ಮಾಡಿ ಅದನ್ನೊಂದು ಕಟ್ಟಡಕ್ಕೆ ನಿರ್ಮಾಣನ ಮಾಡಿ ಫೌಂಡೇಶನ್ ಸ್ಟೋನ್ ಕಟ್ಟಡ ಆದಮೇಲೆ ಉದ್ಘಾಟನೆ ಆಗೋ ಸಮಯದಲ್ಲಿ ನನ್ನ ಅವಧಿ ಮುಗಿಯುತ್ತೆ, ಮುಂದುವರ್ಸ್ಕೊಂಡು ಹೋಗ್ತಾರೆ. TAPCMS ಭಾಳ ಚೆನ್ನಾಗಿದೆ.
ಪ್ರಮುಖವಾಗಿ ವೆಂಕಟೇಶ್ವರೇ, ಈಗ ನೀವು ಕೇವಲ ಒಂದು ತಾಲೂಕು ಮಟ್ಟ ಅಥವಾ ಬಾಳೆಹೊನ್ನೂರು ಹೋಬಳಿ ಅಥವಾ ಈ ಒಂದು ವ್ಯಾಪ್ತಿಗೆ ಸೀಮಿತವಾಗಿಲ್ಲ, ಜಿಲ್ಲೆಯ ಸಹಕಾರಿ ಯೂನಿಯನ್ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಸಹಕಾರಿ ಕ್ಷೇತ್ರದ ಜಿಲ್ಲಾ ಮಟ್ಟದ ಒಂದು ಬಹುಮುಖ್ಯ ಹುದ್ದೆ ಅಂದ್ರೆ ಅದು ಜಿಲ್ಲಾ ಯೂನಿಯನ್ ಅಧ್ಯಕ್ಷರಾಗಿರುವಂತದ್ದು. ಆ ಜಿಲ್ಲಾ ಯೂನಿಯನ್ ಅಧ್ಯಕ್ಷರಾಗಿ ನೀವು ಮಾಡೋ ಕೊಡುಗೆ ಆಗಿರ್ಬೋದು, ಒಂದು ಸಹಕಾರಿ ಸಂಘಗಳಿಗೆ ನಿಮ್ಮ ಒಂದು ಕೊಡುಗೆಯನ್ನು ನೆನಪಾಕಿದ್ರೆ ಹೇಗನ್ಸುತ್ತೆ?
ನಾನು ಜಿಲ್ಲಾ ಸಹಕಾರಿ ಯೂನಿಯನ್ ಬಗ್ಗೆ ಭಾಳ ಜನರಿಗೆ ಗೊತ್ತಿಲ್ಲದೆ ಇರ್ಬೋದು. ಅದು ಸಹಕಾರಿ ಕ್ಷೇತ್ರದಲ್ಲಿ ತರಬೇತಿ ಮತ್ತು ಶಿಕ್ಷಣ ಮತ್ತು ಸಹಕಾರಿ ಕ್ಷೇತ್ರದ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಒಂದು ಕ್ರೋಢೀಕರಿಸಿ ಸಹಕಾರಿ ಇಲಾಖೆಗೆ ವರದಿ ಒಪ್ಪಿಸಿ ಕಾನೂನನ್ನು ರೂಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಒಳಗೆ ಕೆಲಸ ಮಾಡ್ತಕ್ಕಂಥದ್ದು. ಹಣಕಾಸು ವ್ಯವಸ್ಥೆ ಇಲ್ಲ ಅದರಲ್ಲಿ. ಸರ್ಕಾರ ಮಹಾಮಂಡಲದ ಒಂದು ಸಮಿತಿಯಾಗಿ ಕೆಲಸ ಮಾಡ್ತೀವಿ.
ಎಸ್.
ನಾನು ಹೋದಂಥ ಸಮಯದಲ್ಲಿ ಈ ಭಾಗದಿಂದ ಇವರು ಸುಬ್ಬಣ್ಣ ಇರ್ತಾರೆ, ಇನ್ನು ನನ್ನ ತಮ್ಮ KT Jagadish ಕೂಡ ಡೈರೆಕ್ಟ್ ಆಗಿರ್ತಾರೆ, ಗೋಪಾಲರಾವ್ ಈ ಭಾಗದಿಂದ ಡೈರೆಕ್ಟ್ ಆಗಿರ್ತಾರೆ. ಎಲ್ಲದಕ್ಕಿಂತ ಪ್ರಮುಖವಾಗಿ ಈ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಜಿಲ್ಲೆಗೆ ನಮ್ಮ BC Lokappa ಕೂಡ ಅಂತೇಳಿ ಚಿಕ್ಕಮಗಳೂರಲ್ಲಿದ್ದಾರೆ. ಭಾಳ ಉತ್ತಮವಾದ ಸಹಕಾರಿ ಅವರು. ಅವರು ಬಹಳ ಅನುಭವಿ ಮತ್ತು ನಾವೆಲ್ಲ ಅವ್ರಿಗೆ ಭೀಷ್ಮ ಅಂತ ಹೇಳೋದು. ಅವರ ಇದರಲ್ಲಿ ನನಗೆ ತುಂಬ ಕಲೀಲಿಕ್ಕಾಯಿತು. ಜೊತೆಗೆ ಒಂದು 2.5 ವರ್ಷ ನನಗೆ ಅಧಿಕಾರ ಸಿಕ್ತು. ಅಲ್ಲಿ CEO Manjunath ಅಂತ ಇದ್ದರು, ಈಗ ರಿಟೈರ್ಡ್ ಆದರು. ಅವರು ಭಾಳ ಡೈನಮಿಕ್ ಪರ್ಸನಾಲಿಟಿ, ಎಲ್ಲ ಅಧಿಕಾರಿಗಳನ್ನ ರಾಜಕಾರಣಿಗಳನ್ನೆಲ್ಲ ತಗೊಂಡು ಒಂದು ಟ್ರೈನಿಂಗ್ ಹಾಲನ್ನು ಕಟ್ಟೋಕ್ಕೆ ಆಯಿತು. ಸುಮಾರು 30 ಲಕ್ಷ ರೂಪಾಯಿ 40 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ತರಬೇತಿ ಕೇಂದ್ರವನ್ನು ಕಟ್ಟಡವನ್ನು ನಿರ್ಮಾಣ ಮಾಡಿ ಇವತ್ತು ಭಾಳ ಚಟುವಟಿಕೆಯಿಂದ ಅದು ನಡೀತಾ ಇದೆ. ಅಲ್ಲಿ ನನ್ನ ಹೆಸರು ಅಧ್ಯಕ್ಷತೆ ಇರೋದನ್ನು ನನಗೆ ಭಾಳ ಖುಷಿ ಇದೆ. ಹೋದಾಗ ಅಲ್ಲಿ ನೋಡಿದ್ರೆ ಒಂದು ಹೆಮ್ಮೆ ಆಗುತ್ತೆ. ಈಗಲೂ ನಾನು ಡೈರೆಕ್ಟರು. ಕಾಫಿ ಉದ್ಯಮದಲ್ಲಿ ಪ್ರಥಮವಾಗಿ ನಾನು ಕೋಮಾರ್ಕ್ ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ದೆ. ಕೋಮಾರ್ಕಲ್ಲಿ ನನ್ನನ್ನು ಡೈರೆಕ್ಟರ್ ಆಗಬೇಕು ಅಂತೇಳಿ ಅಲ್ಲಿದ್ದವರೆಲ್ಲ ಅಪೇಕ್ಷೆ ಪಟ್ಟರು. ಮಾಜಿ ಅಧ್ಯಕ್ಷರು DB ಸುಬ್ಬೇಗೌಡರು ಇರ್ಬೋದು, ಜಯರಾಮ್ ಇರ್ಬೋದು, ಬಾಲಕೃಷ್ಣ ಇರ್ಬೋದು, ಆಮೇಲೆ ಜೈ ಇವು ಇತ್ಯಾದಿ ಭಾಳ ಗಣ್ಯರಿದ್ದಾರೆ. ಅವರೆಲ್ಲ ಸೇರಿ ನನ್ನನ್ನು ಡೈರೆಕ್ಟರ್ ಆಗಬೇಕು ಅಂದ್ರೆ ನಾನು ಅರ್ಜಿ ಹಾಕಿದೆ. ಶಿವಣ್ಣ ಸಿಂಗ್ ಅವರು, ಅರೆಕೊಡುಗೆ ಶಿವು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಅವ್ರ ಜೊತೆ ನಾನು ಕೆಲಸ ಮಾಡ್ತೀನಿ, ಈಗಲೂ ಇದ್ದೀನಿ, ವರ್ಕಿಂಗ್ ಕಮಿಟೀಲಿ ಇದ್ದೀನಿ, ಆಮೇಲೆ ವ್ಯವಹಾರ ಇದರಲ್ಲೂ ಇದ್ದೀನಿ.
ಕೋಮಾರ್ಕಿಂದ ಬಹಳ ಅದ್ಭುತವಾಗಿ ಬೆಳೆದಿತ್ತು.
ಓಕೆ.
ಕೆಲವು ಸಮಯದಿಂದ ಅದು ಸೋಲನ್ನು ಕಾಣ್ತು. ಈಗ ಬದಲಾವಣೆ ಜಗದ್ ನಿಯಮ, ಈ ಬಿಸ್ನೆಸ್ಸು ಸ್ಟ್ರಾಟಜಿ ಬದಲಾವಣೆ ಆಗಿದೆ. ಹಾಗಾಗಿ ಕೋಮಾರ್ಕು ಲಾಸ್ ಇಲ್ಲ, ಭಾಳ ಲಾಭದಲ್ಲಿ ನಡೆಯೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಬಿಸ್ನೆಸ್ ಅಷ್ಟು ದೊಡ್ಡ ಮಟ್ಟಕ್ಕೆ ಮಾಡೋಕ್ಕಾಗ್ತಾ ಇಲ್ಲ.
Yes.
ಉತ್ತಮವಾಗಿ ನಡೀತಾ ಇದೆ.
Okay.
ಒಟ್ಟು 10 ವರ್ಷಗಳಿಂದ ಕೋಮಾರ್ಕಲ್ಲಿ, ಅಂದರೆ ಅದು ಮಲ್ಟಿ ಸ್ಟೇಟ್ ಕೋಮಾರ್ಕಲ್ಲಿ ಕೆಲಸ ಮಾಡ್ತಾ ಇದೆ.
Okay. Okay.
ಖುಷಿ ಇದೆ, ದೊಡ್ಡ ದೊಡ್ಡವ್ರ ಕಾಂಟ್ಯಾಕ್ಟ್ ಆಗುತ್ತೆ, ಹಿರಿಯರದೆಲ್ಲ ಅನುಭವ ಸಿಗುತ್ತೆ. ಜೀವನದಲ್ಲಿ ಅನುಭವ ಅಂತಕ್ಕಂಥದ್ದು ಭಾಳ ಮಹತ್ವ.
ಸಹಕಾರಿ ಯೂನಿಯನ್ ನಿಮ್ಗೆ ಖುಷಿ ಇದೆ. ವೆಂಕಟೇಶ್ ಅವರೇ, ನೀವು ಸಹಕಾರಿ ಕ್ಷೇತ್ರ ರಾಜಕೀಯ ಎರಡು ಕ್ಷೇತ್ರ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ದೀರಾ. ನಿಮ್ಗೆ ಸಹಕಾರಿ ಕ್ಷೇತ್ರದಲ್ಲಿ ಸಿಕ್ಕಂತ ಯಶಸ್ಸು ಬಹುಶಃ ರಾಜಕೀಯ ಕ್ಷೇತ್ರದಲ್ಲಿ ಸಿಕ್ಕಿಲ್ಲ ಅನ್ಸುತ್ತೆ. ಆ ನೋವೇನಾದ್ರೂ ಇದೆಯಾ? ಸಹಕಾರಿ ಕ್ಷೇತ್ರದಲ್ಲಿ ನೀವು ಸೋಲಿಲ್ಲದೆ ಮುಂದೆ ಹೋಗ್ತೀರಾ, ಎಲ್ಲಾ ರೀತಿಯ ಮಹತ್ವದ ಹುದ್ದೆಗಳನ್ನ ಸಿಗತ್ತೆ ನಿಮಗೆ. ಅರೆ ರಾಜಕೀಯ ಕ್ಷೇತ್ರದಲ್ಲಿ ಒಂದ್ ಕಡೆ ಫೇಲ್ಯೂರ್ ಆಗಿದ್ದೀನಿ ಅಂತ ಅನ್ಸುತ್ತೆ ನಿಮ್ಗೆ?
ನಂಗೆ ಫೇಲ್ಯೂರ್ ಅಂತ ಇಲ್ಲ, ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿದ್ದೀನಿ. ನನಗೆ ಒಳ್ಳೆಯ ನಾಯಕತ್ವದ ಸ್ನೇಹಿತರಿದ್ದಾರೆ.
ಓಕೆ.
ಎಲ್ಲೋದ್ರೂ ನನಗೆ ಭಾಳ ಗೌರವ ಅದು ಇಷ್ಟು ಮಟ್ಟಿಗೆ ನಮಗೆ ಮನುಷ್ಯನಿಗೆ ಗೌರವ ಬೇಕು.
ಎಸ್
ಗುಡ್ will ಇಲ್ಲದೆ ಏನು ಮಾಡಲಿಕ್ಕಾಗತ್ತೆ? ಆ ಗೌರವ ಸಿಗುತ್ತೆ ಎಲ್ಲೋದ್ರೂ.
ಎಸ್
ನನಗೆ ಅದೊಂದು ಸಂತೋಷ ಇದೆ.
ಖುಷಿ ಇದೆ. ಎಸ್.
ಇನ್ನು ಇಲ್ಲೆಲ್ಲ ನಮಗೆ ಭಾರತೀಯ ಜನತಾ ಪಕ್ಷ ಬಾಳೆಹೊನ್ನೂರಿನೆಲ್ಲ ಅಷ್ಟು ಸುಲಭವಾಗಿ ಗೆಲ್ಸೋಕ್ಕಾಗಲ್ಲ. ಎಲ್ಲ ಒಂದೊಂದು ಕಡೆ ಗೆಲ್ಬೋದು. ನಮಗೆ ಭಾಳ ಬೇಜಾರಿದೆ. ಅಲ್ಪಸಂಖ್ಯಾತರು ಇನ್ನೂ ಭಾರತೀಯ ಜನತಾ ಪಕ್ಷನ ಅರ್ಥ ಮಾಡ್ಕೊಳ್ಳಿಲ್ಲ. ಅವರಿಗೆಲ್ಲ ರೀತಿಯ ಸಹಕಾರ ಕೊಟ್ಟರು ಕೂಡ ಈ ಕಾಂಗ್ರೆಸ್ನವರು ಅಥವಾ ಇತರೆ ಪಕ್ಷದವರ ತುಷ್ಟೀಕರಣಕ್ಕೊಳಗಾಗಿ ಇವತ್ತು ಕೂಡ ಆ ಭಾರತೀಯ ಜನತಾ ಪಕ್ಷನ ಅವರು ಕಡೆಗಣಿಸ್ತಾ ಇದ್ದಾರೆ. ಮೋದಿಜಿಗೆ ಕೆಟ್ಟದಾಗಿ ಬೈತಾರೆ, ನಾನು ವಾಟ್ಸಪ್ಪಲ್ಲೆಲ್ಲ ನೋಡ್ತೇನೆ, ಕೆಟ್ಟದಾಗಿ ಬೈತಾರೆ. ಮೋದಿಜಿ ಅಂತ ಒಬ್ಬ ರಾಷ್ಟ್ರ ನಾಯಕನನ್ನು ನಾವು ಪಡಿಬೇಕಾದ್ರೆ ನಾವು ಅದೃಷ್ಟ ಪಡೆದಿರ್ತೀವಿ.
ಎಸ್
ಇಡೀ ವಿಶ್ವಕ್ಕೆ ಗುರುವಾಗಿ ನಮ್ಮ ದೇಶನ ಕೊಂಡೊಯ್ದಿರ್ತಕ್ಕಂಥದ್ದು ನಮ್ಗೆ ಹೆಮ್ಮೆ ಇದೆ.
ಎಸ್ ಎಸ್.
ಇವತ್ತು ಮೋದಿ ಅವ್ರು ಏನೇ ಇರ್ಬೋದು, ನಮ್ಮ ದೇಶದಲ್ಲಿ ಬದಲಾವಣೆ ಇನ್ನೂ ಆಗಬೇಕು, ಡೆವಲಪ್ಮೆಂಟ್ ಆಗಬೇಕು. ಅವಾಗಿಗೂ ಇವಾಗಿಗೆ ನೋಡಿದರೆ ಸಾಮಾನ್ಯ ಜನರ ಹತ್ರ ಬಾಳೆಹೊನ್ನೂರಲ್ಲಿ ನಾನು ಈ ಊರಿಗೆ ಬರಬೇಕಾದ್ರೆ 1-2 ಕಾರಿತ್ತು 35 ವರ್ಷ ಹಿಂದೆ.
ಈಗ ಮನೆಗೆ 4-5 ಕಾರಾಗಿದೆ.
ಈಗ ಮನೆಗೆ 4-5 ಕಾರಿದೆ. ನಾನು ಮೋಟ್ರ್ ಬೈಕ್ ಇಡೋದೇ ಕಷ್ಟ ಆಯಿತು. ಇವತ್ತು ನನ್ನ ಮಕ್ಕಳ ಹತ್ರ, ನನ್ನ ತಮ್ಮನ ಹತ್ರ, ನನ್ನ ಹತ್ರ 2-3 ಕಾರ್ ಎಲ್ಲೋ ಇರೋದ್ರಿಂದ ಇವೆಲ್ಲ ರೆವಲ್ಯೂಷನ್, ಒಂದು ಬದಲಾವಣೆ. ಆ ಬದಲಾವಣೆ ಆರ್ಥಿಕವಾಗಿ ಬದಲಾವಣೆ, ಸಾಮಾಜಿಕವಾಗಿ ಬದಲಾವಣೆ ಆಗಿದೆ, ಎಜುಕೇಷನಲ್ಲಿ ಕೂಡ ಭಾಳ ಬದಲಾವಣೆ ಆಗಿದೆ.
Yes correct.
ಎಲ್ಲ ಮಕ್ಕಳುಗಳು ಓದ್ಕೊಂಡು ಇವತ್ತು ಈ ಶೃಂಗೇರಿ ಕ್ಷೇತ್ರದ ಭಾಳಷ್ಟು ಮಕ್ಕಳು ಬೆಂಗಳೂರಿನಲ್ಲಿ ಭಾಳ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ.
ಎಸ್. ಹ್ಮ್ ಹ್ಮ್.
ನಮ್ಮ ಎಲ್ಲ ಮನೇಲಿ ಸುತ್ತಮುತ್ತಲು ಲೆಕ್ಕ ಹಾಕಿದ್ರೆ ಎಲ್ಲರ ಮನೇಲೂ ಬೆಂಗಳೂರಲ್ಲಿ ಒಬ್ಬೊಬ್ಬರು ಇಂಜಿನಿಯರ್ಸು, ಡಾಕ್ಟರ್ಸ್ ಇದ್ದಾರೆ.
ವೆಂಕಟೇಶ್ವರ, ನೀವು ಮಾತಾಡ್ತಾ ಹೇಳಿದ್ರಿ ಬಾಳೆಹೊನ್ನೂರು ಭಾಗದಲ್ಲಿ ಬಿಜೆಪಿಗೆ ವೋಟ್ ಬರೋದು ಕಷ್ಟ ಅನ್ನುವ ಮಾತನ್ನ ಹೇಳಿದ್ರಿ. ನಾವು ನೋಡಿದ್ರೆ ಈಗ ನರಸಿಂಹರಾಜಪುರ ತಾಲೂಕಿನಲ್ಲಿ ಸಾರ್ವತ್ರಿಕ ಚುನಾವಣೆಗಳಂತ ಬಂದಾಗ ಅಥವಾ ಬೇರೆ ಏನು ಲೋಕಸಭೆ ವಿಧಾನಸಭೆ ಚುನಾವಣೆ ಅಂತ ಬಂದಾಗ ಎಲ್ಲೂ ಒಂದ್ ಕಡೆ ಬಿಜೆಪಿ ಭಾರಿ ಪ್ರಮಾಣದ ಹಿನ್ನಡೆಯನ್ನು ಅನುಭವಿಸುತ್ತೆ. 4,000 5,000 ಓಟ್ಗಳ ಹಿನ್ನಡೆಯನ್ನ ಕಳೆದ 2-3 ಚುನಾವಣೆಗಳಲ್ಲಿ ನಿರಂತರವಾಗಿ ಹಿನ್ನಡೆಯನ್ನು ಅನುಭವಿಸ್ತಾ ಇರೋದನ್ನ ಗಮನಿಸ್ತಾ ಇದ್ವಿ. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಆ ಸಹಕಾರಿ ಕ್ಷೇತ್ರ ಚುನಾವಣೆ ಅಂತ ಬಂದಾಗ ಮೊನ್ನೆ ನಡೆದಂತ 5 ಸೊಸೈಟಿಗಳಲ್ಲಿ 5ಕ್ಕೆ 5 ಸೊಸೈಟಿಗಳು ಕೂಡ ಬಿಜೆಪಿ ಪಾಲಾಗಿರುವಂತದ್ದು.
ನನಗೆ
ಅದರಲ್ಲಿ ಮುತ್ತಿನಕೊಪ್ಪ 8 ಬಿಜೆಪಿ ಪಡೆದ್ರೆ 4 ಕಾಂಗ್ರೆಸ್, ತೀತೂರು 12ಕ್ಕೆ 12 ಬಿಜೆಪಿ, ನರಸಿಂಹರಾಜಪುರ 9ಕ್ಕೆ 9 ಬಿಜೆಪಿ, ಕಾನೂರು 9 ಬಿಜೆಪಿ, 3 ಕಾಂಗ್ರೆಸ್, ಬಾಳೆಹೊನ್ನೂರು 7 ಹಾಗೂ 5 ಆಗಿರುವಂತ ಈ ರೀತಿ ನೋಡಿದ್ರೆ ಸೊ ಈ ಒಂದು ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಬಿಜೆಪಿ ವೈಟ್ ವಾಶ್ ಮಾಡಿರುವಂತದ್ದು. ಸಾರ್ವತ್ರಿಕ ಚುನಾವಣೆಗಳಲ್ಲಿ ಬಿಜೆಪಿ ಹಿನ್ನಡೆ, ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಬಿಜೆಪಿಗೆ ಮುನ್ನಡೆ. ಯಾಕೆ ಈ ರೀತಿ ಬದಲಾವಣೆಗಳು?
ಸಹಕಾರಿ ಕ್ಷೇತ್ರ ಒಂದು ವ್ಯಾಪ್ತಿ ಒಳಗೆ ಕೆಲಸ ಮಾಡುತ್ತೆ. ನಮ್ಮ ಇಷ್ಟೇ ಅದಕ್ಕೊಂದು ವ್ಯಾಪ್ತಿ ಇರುತ್ತೆ. ಒಂದು ಹ್ಯಾಮ್ಲೆಟ್ಗಳು, ಒಂದು ಗ್ರಾಮ, ಒಂದು ನಾಲ್ಕೈದು ಸಣ್ಣ ಸಣ್ಣ ಗ್ರಾಮ ಸೇರಿಸಿ ಒಂದು ಸಹಕಾರಿ ಸಂಘ ಇರುತ್ತೆ. ಅಲ್ಲಿ ಹೆಚ್ಚಾಗಿ ಕೃಷಿಕರಿರ್ತಾರೆ. ಕೃಷಿಕರೆಲ್ಲ ಪಾಣಿ ಹೊತ್ತದವರಾಗಿರೋದ್ರಿಂದ ಪಾಣಿದಾರರು ಹೆಚ್ಚಾಗಿ ನಮ್ಮ BJP ಪರವಾಗಿದ್ದವರಿದ್ದಾರೆ.
ಓಕೆ.
ರೈತರು ಮತ್ತು ಹೆಚ್ಚಾಗಿ ಹಿಂದೂ ಸಮಾಜ BJP ಪರವಾಗಿ ಭಾಳಷ್ಟು ಜನ ಇದ್ದಾರೆ. ಆದರೂ ಕೂಡ ಕೆಲವೊಮ್ಮೆ ನಾವು ಆಲೋಚನೆ ಮಾಡಿದಂಥ ಸಮಯದಲ್ಲಿ ಇದು ಪರ್ಸನಲ್ ಇಮೇಜ್. ಈಗ ಮುಸ್ಲಿಮನ್ರು ನಮ್ಮ ವಿರೋಧಿಗಳಲ್ಲ ಯಾವತ್ತು, ಕ್ರಿಶ್ಚಿಯನ್ರು ನಮ್ಮ ವಿರೋಧಿಗಳಲ್ಲ, ಅವರು ನಾವೆಲ್ಲ ಒಟ್ಟಾಗಿ ಕೆಲವೊಮ್ಮೆ ಹೋಗ್ಬೇಕಾದಂಥ ಪರಿಸ್ಥಿತಿ ಇದೇ ಬೇರೆ. ಆಮೇಲೆ ಸಾರ್ವತ್ರಿಕ ಚುನಾವಣೆಯಲ್ಲಿ ನಾವು ನೋಡಿದ್ದೇವೆ, ಎಲ್ಲ ಚುನಾವಣೆಯಲ್ಲಿ ಕೂಡ MP ಚುನಾವಣೆಯಲ್ಲಿ BJPಗೆ ಹೈಯೆಸ್ಟ್ ಮತ ಬಂದಿದೆ. ನಮ್ಮೆಲ್ಲ ಬೂತ್ಗಳಲ್ಲಿ ಬಂದಿದೆ, ಎಲ್ಲ ಕ್ಷೇತ್ರದಲ್ಲಿ, ಬಾಳೆಹೊನ್ನೂರಲ್ಲೂ ಕೂಡ ಬಂದಿದೆ, NR ಪುರದಲ್ಲೂ ಬಂದಿರುತ್ತೆ.
MP ಚುನಾವಣೆಯಲ್ಲಿ ಬರುತ್ತೆ, ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಬರುತ್ತೆ, ವಿಧಾನಸಭಾ ಚುನಾವಣೆಗಳಲ್ಲಾಗಿರ್ಬೋದು, ಗ್ರಾಮ ಪಂಚಾಯತಿಗಳಲ್ಲಿ ಯಾಕೆ ಹಿನ್ನಡೆ?
ವಿಧಾನಸಭಾ ಚುನಾವಣೆಯಲ್ಲಿ ಅದೇ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಾವು ಇನ್ನೂ ಅದು ಅಧ್ಯಯನ ಮಾಡಬೇಕು, ಅದನ್ನು ಕಂಡುಹಿಡಿಯೋಕೆ ಆಗ್ತಾ ಇಲ್ಲ. ಅಂತೂ ಇದು ನಾವು ಹೋದಲ್ಲಿ ನಮ್ಗೆ
ಮುಂದಿನ ದಿನಗಳಲ್ಲಿ ಇದು ಬದಲಾವಣೆ ಆಗುವ ಸಾಧ್ಯತೆ ಇದೆಯಾ?
ಆಗತ್ತೆ, ಬದಲಾವಣೆ ಹಾಗೇ ಆಗತ್ತೆ. ನಾವು ಕೌನ್ಸಲ್ಲು BJP Vajpayee ಒಬ್ಬರೇ ಇದ್ದು ರಾಷ್ಟ್ರದಲ್ಲಿ ಮಾಡಿದಂಥವ್ರು, ಇಲ್ಲಿ ಯಡಿಯೂರಪ್ಪ ಮತ್ತು ಅನಂತ್ ಕುಮಾರ್ ಇಬ್ಬರೇ ಇದ್ದು ಕಟ್ತಂಥವ್ರು. ಇಲ್ಲಿ ಜೀವರಾಜ್ಗೆ ಮೊದಲನೇ ಇದ್ದಾಗ ಯಾರ್ದು ಅಷ್ಟು ಇಲ್ಲದೆ ಕೂಡ ಅವರು ಎರಡನೇ ಸ್ಥಾನಕ್ಕೆ ಹೋಗಿರ್ತಕ್ಕಂಥ BJP ಮತದಾರರು ಇದ್ದಾರೆ, ಕಾರ್ಯಕರ್ತರು ಇದ್ದಾರೆ.
ಮೂರನೇ ಬಾರಿ.
ಅವರೆಲ್ಲರನ್ನೂ ಸಮಾನವಾಗಿ ಒಂದೇ ರೀತಿಯಲ್ಲಿ ತಗೊಂಡು ಹೋಗಬೇಕು, ಎಲ್ಲರನ್ನೂ ಒಪ್ಪಿಸ್ಕೊಂಡು ಸಂಘಟನೆ ಮಾಡಿ ಕರ್ಕೊಂಡು ಹೋಗುವಂಥ ನೇತೃತ್ವ ವಹಿಸ್ಕೊಂಡ್ರೆ ಖಂಡಿತ ಆಯಾ ಭಾಗದಲ್ಲಿ ಆಗುತ್ತೆ. ಕೆಲವು ಕಡೆ ಹಿನ್ನಡೆ ಆಗ್ಬೋದು. ನಮ್ಗೆ ನೋಡಿ, ಶೃಂಗೇರಿಯಲ್ಲಿ ಯಾವತ್ತೂ ಬಿಟ್ಕೊಟ್ಟಿಲ್ಲ, ಕೊಪ್ಪ ತಾಲೂಕಲ್ಲಿ ಯಾವತ್ತೂ ಭಾರತೀಯ ಜನತಾ ಪಕ್ಷನ ಬಿಟ್ಕೊಟ್ಟಿಲ್ಲ. NR ಪುರ ಮತ್ತು ಇಲ್ಲಿ ಅದನ್ನು ನಾವು ಬಾಯಿ ಬಿಟ್ಟು ಹೇಳುವಂಥ ವ್ಯವಸ್ಥೆ ಇಲ್ಲ, ಯಾಕಾಗತ್ತೆ ಏನು ಅಂತೇಳಿ. ಇಲ್ಲಿ ಅಲ್ಲಿ ಏನೇನೋ ಸ್ಥಳೀಯ ಸಮಸ್ಯೆಗಳಿರ್ತವೆ. ಇಲ್ಲಿ ನಮ್ಮ ಇದು ಕಾಂಗ್ರೆಸ್ನವರು ಮುಸ್ಲಿಮ್ರಿಗೇನೋ ನಾವು ಭಾರಿ ಕೊಡ್ತೇವೆ ಅಂತೇಳಿ ಇಲ್ಲಿ ತುಪ್ಪ ಹಚ್ಚುವಂಥ ಕೆಲಸ ಇರುತ್ತೆ. ಅವನ್ನೆಲ್ಲ ನಂಬಿಕೊಂಡು ಅವರು ಏನು ಮಾಡೋಕ್ಕಾಗಲ್ಲ ಕೆಲವೊಮ್ಮೆ. ಅದೇ ಕಾಂಡೆ ಹೋಬಳಿಲಿ BJP ನಮ್ಮ ಬಾಳೆಹೊನ್ನೂರು ಹೋಬಳಿಗಿಂತ, ಯಾಕೆಂದರೆ ಈಗಿನ ಶಾಸಕರು ಅದೇ ಊರಿನವರು, ಆದರೆ ಬಾಳೆಹೊನ್ನೂರು ಹೋಬಳಿಗಿಂತ ಚೆನ್ನಾಗಿದೆ.
ಕಾಂಡೆ ಹೋಬಳಿ ಚೆನ್ನಾಗಿದೆ.
ಬಾಳೆಹೊನ್ನೂರು ಹೋಬಳಿಯಲ್ಲಿ ರೂರಲ್ಲೆಲ್ಲ ಚೆನ್ನಾಗಿದೆ, ಟೌನಲ್ಲಿ ಕಷ್ಟ.
ಕೆ.ಟಿ ವೆಂಕಟೇಶ್ ಅವರೇ, ಈಗ ನೀವು ಆರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು, ಈಗ ಹಲವಾರು ನಿರೀಕ್ಷೆಗಳಿರುತ್ತೆ ಆರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ. ನಾನು ನೇರವಾಗಿ ಕೇಳ್ತೇನೆ, ಆರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ವೆಂಕಟೇಶ್ ಅವರಿಗೆ ಈ ಬಾರಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ನನ್ನ ನಿರೀಕ್ಷೆಗಳು ಏನಿಲ್ಲ. ಏನು ತೀರ್ಮಾನ ಮಾಡಿದ್ರೆ ನಮ್ಮ ನಾಯಕರುಗಳಿದ್ದಾರೆ. ಆಮೇಲೆ ನಾವು 7 ಜನ ಏನು ಇದ್ದೀವಿ, ನಾವು 7 ಜನ ಏನು ಕೂತ್ಕೊಂಡು ತೀರ್ಮಾನ ಮಾಡಿ ಯಾರನ್ನು ಏನೇನು ಮಾಡಬೇಕು, ಯಾವ ಪೊಸಿಷನ್ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ತೀರ್ಮಾನ ಮಾಡ್ಕೊತೀವಿ. ಜೊತೆಗೆ ನಾವು ನಮ್ಮನ್ನು ಜನರಿಗೆ ನಾವು ನಮ್ಮನ್ನೇನು ನಂಬಿಕೊಂಡು ನಮ್ಮನ್ನ ಆಯ್ಕೆ ಮಾಡಿದ್ದಾರೆ ಅವರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋಂಥದ್ದು. ಮತ್ತು ನಮ್ಮ ಸಂಸ್ಥೆ ಅಂತಕ್ಕಂಥದ್ದೊಂದು ಭಾಳ ಒಂದು ಗಟ್ಟಿಯಾದ ಸಂಸ್ಥೆ. ಆ ಸಂಸ್ಥೆ ಒಳಗೆ ಯಾವುದೇ ಒಂದು, ನಾನು ಮೊದಲಿಂದಲೂ ಭಾಳ ಅದನ್ನು ಕೇರ್ ತೊಗೊಳ್ತೇನೆ, ಯಾವುದೇ ಲೂಪ್ ಹೋಲ್ಸ್ ಇಲ್ಲದೆ ನಡೆಯುವಂಥ ವ್ಯವಸ್ಥೆನ ನಾವು ನೋಡ್ಕೊಳ್ತೀವಿ. ಯಾರು ನಾನು ಅಧ್ಯಕ್ಷ ಆಗ್ಬೋದು, ಯಾರು ಇನ್ನೊಬ್ಬರು ಉಮೇಶ್ ಆಗ್ಬೋದು ಅಥವಾ ಇನ್ನೊಬ್ಬರು ಆಗ್ಬೋದು, ಆದರೆ ಎಲ್ಲೂ ರೀತಿಯ ನಮಗೆ ಗೌರವ ಇದೆ, ಆ ಗೌರವಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ.
ವೆಂಕಟೇಶ್ ಅವರೇ, ಪ್ರಮುಖವಾಗಿ ನೀವು ಬಾಳೆಹೊನ್ನೂರಿನಲ್ಲಿ ನಿಮ್ಮದೇ ಆದ ಒಂದು ಸೊಸೈಟಿಯನ್ನು ಕೂಡ ನೀವು ಸ್ಥಾಪನೆ ಮಾಡ್ತೀರಾ. ಹೇಗೆ ನಿಮ್ಮದೇ ಆದ ಸ್ವಂತ ಸೊಸೈಟಿಯನ್ನ ಸ್ಥಾಪನೆ ಮಾಡ್ಬೇಕನ್ನೋ ಕಲ್ಪನೆ ಬಂದಿದೆ, ಪ್ರಸ್ತುತ ಅದು ಯಾವ ರೀತಿಯಾಗಿ ನಡೀತಾ ಇದೆ?
ನಾವು ಬೆಂಗಳೂರಿಗೆ ಹೋಗಿದ್ವಿ, ಮಹಾಮಂಡಲದ ಜನರಲ್ ಬಾಡಿಗೆ ಹೋಗಿ ವಾಪಸ್ ಬರೋತ್ತಿಗೆ ಲೋಕಪ್ಪಣ್ಣ, ನಾನು, ಮಂಜುನಾಥ್ ಇದ್ವಿ. ಲೋಕಪ್ಪ ಗೌಡರು, ನಾನು ಒಂದು ಸೊಸೈಟಿ ಮಾಡೋದಾದರೆ ಏನು ಮಾಡಬೇಕು ಅನ್ನೋದನ್ನು ನಾನು ನಮ್ಮ ಮಂಜುನಾಥ್ ಹತ್ರ ಕೇಳ್ತಾ ಇದ್ದೆ. ಲೋಕಪ್ಪ ಗೌಡರು ಹೇಳಿದರು, ಕೃಷಿ ಪತ್ತಿನ ಸಹಕಾರ ಸಂಘ ಅಲ್ಲ, ಇದು ಪತ್ತಿನ ಸಹಕಾರ ಸಂಘ ಮಾಡಿ. ಪತ್ತಿನ ಸಹಕಾರ ಸಂಘ ಸೌಹಾರ್ದನೆ ಬೇರೆ, ಪತ್ತಿನ ಅಂದರೆ ಈ ಗೌರ್ಮೆಂಟ್ ಇದು ಬರುತ್ತೆ, ಪತ್ತಿನ ಸಹಕಾರ ಸಂಘ ಮಾಡಿ ಅಂತ. ನಾನು ಹೀಗೆ ಬಂದು ನನ್ನ ಮಿತ್ರರಾದ ಎಡಗೆರೆ ಸುಬ್ಬಣ್ಣನ ಕೇಳಿದೆ, ಓ ವೆಂಕಟೇಶ್ ಅಣ್ಣವರೇ, ಅದು ಪತ್ತಿನ ಸಹಕಾರಕ್ಕಿಂತ ಸೌಹಾರ್ದ ಮಾಡೋಣ, ಮಾಡಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ. ನಾನು ಆವಾಗ ನಮಗೆ ಮೀಟಿಂಗಲ್ಲಿ DR ಇದ್ದರು, ಹೋಗಿ ಒಳಗಡೆ ಕರೆದೆ, ಹಿಂಗೆ ಸೌಹಾರ್ದ ಮಾಡ್ತಾಯಿದ್ದೀನಿ ಸರ್, ಏನು ಮಾಡೋದು? ಏ ಮಾಡಿ ಸರ್, ಮಾಡಿ ಸರ್ ಅಂದರು. ಏನೇನು ಮಾಡಬೇಕು ಅಂತ ನಾನೆಲ್ಲ ಹಾಕ್ಕೊಂಡೆ. ಒಂದು 12 ಲಕ್ಷದ ಮೇಲೆ ನೀವು ಕಲೆಕ್ಟ್ ಮಾಡಿ, ಇದನ್ನು ಶೇರನ್ನು ಕಲೆಕ್ಟ್ ಮಾಡಿ ಪ್ರಮೋಟರ್ಸನ್ನು ಮಾಡಿ ಅಂತ. ನಾನೇ ಮೇಯ್ನ್ ಪ್ರಮೋಟರ್ ಆಗಿ ನನಗೆ KK Venkatesh, DN Jagadish, ಹೀಗೆ ಒಟ್ಟು ಒಂದು 12 ಜನನ ನನ್ನ ಮಿಸಸ್ಸು ಸೇರಿದಂತೆ ನಮ್ಗೆ ಬೇಕಾದ ಒಂದಿಷ್ಟು ಬಂಡವಾಳನ ಕ್ರೋಢೀಕರಿಸ್ತೀವಿ. 1 ಕೋಟಿ ರೂಪಾಯಿ ಹತ್ತತ್ರ ಬಂಡವಾಳನ ಕ್ರೋಢೀಕರಿಸಿ ಡಿಪಾಸಿಟ್ ಎಲ್ಲ ಮಾಡಿ ಶೇರನ್ನು ಅದಕ್ಕೆ ಯಾವ ರೀತಿ ಅದಕ್ಕೆ ಬೇಕಾದ CO ಬೇಕಿತ್ತು ನಮಗೆ. ರಿಟೈರ್ಡ್ ಆಗಿ ನಮ್ಮ ಫ್ಯಾಕ್ಸ್ CO Suryanarayana ಅವರನ್ನು ಕರ್ಕೊಂಡು ಯಾವ ರೀತಿ ರೆಕಾರ್ಡ್ ಮೂವ್ ಮಾಡಬೇಕು ಅಂತೇಳಿ ಮಾಡಿಬಿಟ್ಟು ಕೇವಲ ಒಂದೊಂದುವರೆ ತಿಂಗಳಲ್ಲಿ ನನ್ನ ಸೊಸೈಟಿನ ನಾನು ಪ್ರಾರಂಭ.
ಈಗ ಹೇಗಿದೆ ಆ ಸೊಸೈಟಿ?
ಸೊಸೈಟಿ ಈಗ 3 ಕೋಟಿ ಬಂಡವಾಳ ಇದೆ, ಡಿಪಾಸಿಟ್ ಅದು ಇದು ಅಂತ ಒಳ್ಳೆ ಟ್ರಾನ್ಸಾಕ್ಷನ್.
ಎಷ್ಟು ಜನ ಷೇರುದಾರರಿದ್ದಾರೆ ಈಗ?
ಈಗ ಸುಮಾರು 300 ಜನಕ್ಕೆ ಮೇಲಾಗಿದೆ.
ಓಕೆ.
ಆರಂಭದಲ್ಲಿ 200 ಚಿಲ್ಲರೆ, ಈಗ 400 ಹತ್ತತ್ರ ಇದೆ. ಒಟ್ಟೆ 3 ಕೋಟಿ ಹತ್ರ.
ಪ್ರಸ್ತುತ ಉತ್ತಮ ರೀತಿಯಲ್ಲಿ ನಡೀತಾ ಇದೆ.
ಉತ್ತಮ, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಓಕೆ.
ನಾನೊಂದು 3-4 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ಮತ್ತು ನಾನು ಸಾಲ ಕೊಟ್ಟಿರೋರು ಭಾಳ ಬಡವರು,
ಎಸ್.
ಕಟ್ಟಿಂಗ್ ಮಾಡೋರು, ಅವ್ರಿಗೆ ಯಾರೂ ಸಾಲ ಕೊಡ್ತಿರ್ಲಿಲ್ಲ. ಚಿನ್ನ ಇದು ಮಾಡೋರು ಅವರಿಗೂ ಕೆಲಸ ಮಾಡೋರು ಯಾರಿಗೂ ಕೊಡ್ತಿರ್ಲಿಲ್ಲ. ಕೂಲಿ ಕಾರ್ಮಿಕರಿಗೆ ಒಂದು ಸಣ್ಣ ಗೂಡಂಗಡಿ, ತಿಂಡಿ ಮಾಡೋರು, ಅವರೆಲ್ಲ 5-10 ಲಕ್ಷ ರೂಪಾಯಿ ನಮ್ಮ ಹತ್ರ ತಗೊತಾರೆ. ವಾಪಸ್ ಅಷ್ಟೇ ರೀಫಂಡ್ ಭಾರಿ ಚೆನ್ನಾಗಿದೆ.
ಓಕೆ.
ನಾನು ಸಾಲ ಕೊಡೋತ್ತಿಗೆ ಅವರಿಗೆ ಒಂದು ಮೋಟ್ರ್ ಬೈಕ್ ತಗೊಳ್ಳೋದು ಶಕ್ತಿ ಇರಲಿಲ್ಲ, ಸೈಕಲ್. ಇವತ್ತು ಕಾರಲ್ಲಿ ಓಡಾಡ್ತಾರೆ. ಇದು ನನಗೆ ಭಾಳ ಖುಷಿ ಇದೆ. ಯಾಕಂದರೆ ಒಂದಿಷ್ಟು ಸೇವೆ ಮಾಡೋದ್ರ ಮೂಲಕ ಈ ಸಮಾಜದಲ್ಲಿ ಒಂದಿಷ್ಟು ಹೆಲ್ಪ್ ಆಯ್ತಲ್ಲ ಅಂತ.
ಓಕೆ, ತೃಪ್ತಿ ಇದೆ ನಿಮ್ಮ ಒಂದು.
ಹಾಂ, ಕಷ್ಟ ಕಾಲದಲ್ಲಿ ಬಂದವರಿಗೆ ನಾವು ಯಾರಿಗೂ ಬಿಟ್ಟಿಲ್ಲ.
ಓಕೆ.
ಒಬ್ಬರಿಗೆ ನೋಡಿ ಇತ್ತಲ್ಲಿ ಭಾಳ ಕಷ್ಟ ಅಂದರೆ 50,000 ರೂಪಾಯಿ ಕಷ್ಟ ಆಯಿತು. ಈಗ 50,000ಕ್ಕೆ ಭಾಳ ಕಷ್ಟ ಇದೆ ಜನರಿಗೆ. ಬಂದು ನನ್ನ ಹತ್ರ ಕೇಳ್ತಾರೆ, ಏನು ಮಾಡೋದಣ್ಣ ಅಂತ. ನನ್ನ ಸ್ನೇಹಿತರು ಒಬ್ಬರನ್ನ ಕೇಳ್ತೀನಿ, ನಿಮ್ಮದು 1 ಲಕ್ಷ ಡಿಪಾಸಿಟ್ ಇದೆಯಲ್ಲ ಅಣ್ಣ, ಅದರಲ್ಲಿ 50,000 ರೂಪಾಯಿನ ಸಾಲ ನಾನು ಅದಕ್ಕೆ ಹೊಣೆ, ಅವ್ರಿಗೆ ಕೊಟ್ಟು ಅವ್ರು ಕಷ್ಟದಲ್ಲಿದ್ದಾರೆ, ಅವರಿಗೆ ಅವ್ರ ಗಂಡನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರನ್ನ ಸರಿ ಮಾಡಿಸಿ ಬಂದು ನನಗೆ ಒಂದು ಕೃತಜ್ಞತೆ ಹೇಳಿ ಹೋದರು. ಆ 50,000 ರೂಪಾಯಿ ಪಿಮ್ಮಿ ಕಟ್ತಾ ಇದ್ದಾರೆ. ಈ ರೀತಿ ಒಂದು ಸಂತೃಪ್ತಿ ಇದೆಯಲ್ಲ, ಇದು ಈ ಪಾಪದ ಜನಗಳಿಗೆ ಹೆಲ್ಪ್ ಆಗೋದು ನಂಗೆ ತುಂಬ ಹ್ಯಾಪಿ. ನನಗೆ ನನ್ನ ಅಧಿಕಾರಕ್ಕಿಂತ ಇಂಪಾರ್ಟೆಂಟ್ ಈ ಸೇವೆ ಮಾಡ್ತಕ್ಕಂಥದ್ದು ಇದು ಭಾಳ ಖುಷಿ.
ಎಸ್.
ದಿನ ಹತ್ತಾರು ಜನ ಬರ್ತಾರೆ ಸರ್, ಅಲ್ಲೇನೋ ಆಯಿತು. ನನಗೊಬ್ಬ ಒಳ್ಳೆ ಸ್ನೇಹಿತ ಇದ್ದಾನೆ ಉಮೇಶ್, ಅವರು ಎಂತ ಹೇಳಿದರು ಆಯ್ತು ಅಣ್ಣ ಅಂತ, ಪೊಲೀಸ್ ಸ್ಟೇಷನ್ ಇರ್ಬೋದು, ರೆವಿನ್ಯೂ ಇರ್ಬೋದು, ನಾನು ಹೇಳಿದಕ್ಕೆ ಅಷ್ಟು ಚೆನ್ನಾಗಿ ಮಾಡಿ. ಹಾಗಾಗಿ ನನ್ಗೆ ಖುಷಿ ಇದೆ ಅವ್ರ ಜೊತೆ ಎಲ್ಲ ಇರೋದು, ಜೊತೆಗೆ ಸೇವೆ ಮಾಡ್ತಕ್ಕಂಥದ್ದು.
ಓಕೆ.
ಇವತ್ತು ಕೂಡ ಒಂದು ಪಂಚಾಯತಿ ಇದೆ ಒಂದು ಇದರಲ್ಲಿ, ಹಾಂ, ಉಮೇಶ್ ಇದ್ದಾರೆ ಅಂದ್ಬಿಟ್ಟು ಅಲ್ಲಿ ನ್ಯಾಯ ಸಿಗುತ್ತೆ ಅಂತ ನನ್ನೊಂದು ಅದೇ ಇದು ನನ್ನ ಆತ್ಮದಲ್ಲಿ ಬಂದಿರೋದು ನಿಮ್ಮ ಹತ್ರ ಹೇಳ್ತಿದ್ದೀನಿ, ಸುಮ್ಮನೆ ನಾನು ಏನೇನೋ ಹೇಳೋದಿಲ್ಲ.
ಒಟ್ಟಾರೆಯಾಗಿ ತೃಪ್ತಿ ಇದೆ. ಓಕೆ. ವೆಂಕಟೇಶ್ವರ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಸಹಕಾರಿ ಕ್ಷೇತ್ರದಲ್ಲಿ ನೀವು ಬೆಳೆದು ಬಂದ ಹಾದಿಯಾಗಿರ್ಬೋದು, ಸಹಕಾರಿ ಹಾಗೂ ರಾಜಕೀಯ ಕ್ಷೇತ್ರದ ಕುರಿತಾಗಿ, ಜೊತೆಗೆ ನಿಮ್ಮ ಒಂದು ರಾಜಕೀಯ ಜೀವನ, ಸಹಕಾರಿ ಜೀವನದ ಕುರಿತಾಗಿ, ಹಾಗೆ 6 ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಹಾಗೆ ಇನ್ನರ್ಪುರ TAPCMS ನ ಅಧ್ಯಕ್ಷರಾಗಿ ನಿಮ್ಮ ಕೊಡುಗೆ, ಚಿಕ್ಕಮಗಳೂರು ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷರಾಗಿ ನಿಮ್ಮ ಕೊಡುಗೆ, ಒಟ್ಟಾರೆಯಾಗಿ ನಿಮ್ಮ ಒಂದು ಸಹಕಾರಿ ಹಾಗೂ ರಾಜಕೀಯ ಜೀವನದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರಗಳು. ನನಗೆ ಭಾಳ ಖುಷಿ ಕೊಡುವಂಥದ್ದು, ಹರಿಹರಪುರ ಅಂತ ಒಂದು ಮೂಲೆಯಿಂದ ನೀವು Sahyadri Samachara ಅಂತಕ್ಕಂಥ ಒಂದು ಚಾನಲನ್ನು ಪ್ರಾರಂಭ ಮಾಡಿ ನೀವು ಯಶಸ್ವಿಯಾಗಿ ನಡೆಸ್ತಾ ಇದ್ದೀರಿ. ನಿಮಗೆ ಇನ್ನೂ ಯಶಸ್ಸು ದೊರಕಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತಾ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಚಿಕ್ಕಮಗಳೂರು ಜಿಲ್ಲಾ ಸಹಕಾರಿ ಯೂನಿಯನ್ನ ಮಾಜಿ ಅಧ್ಯಕ್ಷರು, ಏನು ನರಸಿಂಹರಾಜಪುರ ತಾಲೂಕು ಟಿಎಪಿಸಿಎಂಎಸ್ ನ ಮಾಜಿ ಅಧ್ಯಕ್ಷರು, ಏನು ಬಾಳೆಹೊನ್ನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 6 ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಕೆ.ಟಿ ವೆಂಕಟೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.